ಒಂದು ಬಾರಿ ಊರಿನ ಹಿರಿಯರೊಬ್ಬರು ಊರ ಹೊರಗೆ ವಾಕಿಂಗ್ ಹೋಗ್ತಾ ಇದ್ರು. ಎದುರಿಗೊಬ್ಬ ತರುಣ ಬಂದ. ಅವನ ಮುಖದಲ್ಲಿ ಏನೋ ದುಗುಡ, ಆತಂಕ ಕಾಣಿಸ್ತಾ ಇತ್ತು. ಹುಬ್ಬು ಗಂಟು ಹಾಕ್ಕೊಂಡು ನೆಲಾನೆ ನೋಡ್ಕೊಂಡು ನಡೀತಾ ಇದ್ದ. ಅವನು ನೋಡಿ ಹಿರಿಯರು ಕೇಳಿದ್ರು, ಯಾಕಪ್ಪ ಭಾಳ ಯೋಚನೆಯಲ್ಲಿ ಇರೋಂಗಿದ್ಯಲ್ಲೋ, ಏನ್ ಚಿಂತೆ ಅಂತ ಕೇಳಿದ್ರು. ಆ ತಕ್ಷಣ ವಾಸ್ತವಕ್ಕೆ ಬಂದ ಹಾಗೆ ತಲೆ ಕೊಡ್ಕೊಂಡು ಏನಂದ್ರಿ ಅಂತ ಕೇಳಿದ. ಅಲ್ಲಪ್ಪ, ಇಷ್ಟು ಚೆನ್ನಾಗಿರೋ ವಾತಾವರಣ ತುಂಬ ಬೇಜಾರಲ್ಲಿ ಹೋಗ್ತಾ ಇದೆಯಲ್ಲ, ಅದಕ್ಕೆ ಏನ್ ತುಷಿಯ ಅಂತ ಕೇಳಿದೆ ಅಂದ್ರು. ಹೌದು ಸರ್, ವಾತಾವರಣ ಏನೋ ಚೆನ್ನಾಗಿದೆ, ನನ್ನ ಗ್ರಹಚಾರ ಚೆನ್ನಾಗಿಲ್ಲ ಅಂದ. ಏನ್ ಮಾಡೋದು ಅಂದ. ಹೌದಾ, ನನ್ನ ಜೊತೆಗೆ ಬಾಯಿಲಿ ಅಂತ ಕರ್ಕೊಂಡೋದ್ರು. ಅವ್ರು ನಡ್ಕೊಂಡು ಮುಂದೆ ಹೋಗಿ ಊರ್ ಕೆರೆ ಇತ್ತಲ್ಲ, ದೊಡ್ಡ ಕೆರೆ, ದಂಡೆ ಮೇಲೆ ಕೂತ್ಕೊಂಡ್ರು. ಅವನಿಗೂ ಕೂಡ್ಲಿಕ್ಕೆ ಕೇಳಿದ್ರು. ಇನ್ನೂ ಅವನ ಮುಖದಲ್ಲಿ ದುಗುಡ ಕಾಣಿಸ್ತಾ ಇತ್ತು. ಮಗು, ಸುತ್ತಮುತ್ತಲ ಎಲ್ಲಾದ್ರೂ ಹೋಗಿ ಒಂದ್ ಸಣ್ಣ ಕಲ್ಲು ಇದೆಯಾ ತಗೊಂಡ್ ಬಾ ಅಂದ್ರು. ಯಾಕೆ ಅಂತ. ತಗೊಂಡ್ ಬಾರಯ್ಯ ನೀನು, ಒಂದ್ ಸಣ್ಣ ಕಲ್ಲು ತಿಕ್ಕರೆ ತಗೊಂಡ್ ಬಾ, ಒಂದು ಪ್ರಯೋಗ ಮಾಡೋಣ ಅಂದ್ರು. ಅವ್ನು ಹುಡ್ಕಾಡಿ ಒಂದ್ ಸಣ್ಣ ಕಲ್ಲು ತಗೊಂಡ್ ಬಂದ. ಅವ್ರು ಹೇಳಿದ್ರು ಹಿರಿಯರು, ನೋಡೋ ಸ್ವಲ್ಪ ಜೋರಾಗಿ ಬೀಸಿ ಕೆರೆ ನೀರಲ್ಲಿ ಎಸಿ ನೋಡೋದನ್ನ ಅಂದ್ರು. ಯಾಕೆ ಅಂತ ಅರ್ಥ ಆಗದಿದ್ರು ಅವ್ರು ಹೇಳಿದ್ರಲ್ಲ, ಶಕ್ತಿ ಬಳಸಿ ಕಲ್ಲನ್ನು ರೊಯ್ ಅಂತ ಹೇಳಿ ಕೆರೆ ಮಧ್ಯಭಾಗದಲ್ಲಿ ಬೀಳೋಂಗೆ ಎಸೆದ. ಈಗೇನಾಗ್ತಿದೆ ನೋಡು, ಸ್ವಲ್ಪ ಅದನ್ನು ಲಕ್ಷ್ಯ ಇಟ್ಟು ಅಂದ್ರು. ಆತ ಕಲ್ಲು ಬಿದ್ದು ಆ ಸ್ಥಳ ನೋಡಿದ. ಏನಿಲ್ಲ, ಆ ಕಲ್ಲು ಬಿತ್ತಲ್ಲ, ಆ ಸ್ಥಳದಿಂದ ಪುಟ್ಟ ಪುಟ್ಟ ತರಂಗಗಳು ಬರ್ತಾ ಇದ್ದಾವೆ ಅಂತ. ಎಲ್ಲಿವರೆಗೆ ಹೋಗ್ತವೆ? ಎಲ್ಲಿ ದಂಡೆವರೆಗೂ ಬರ್ತವೆ ಅಂದ್ರು. ಇವ್ರು ಕೇಳಿದ್ರು, ಇದು ಯಾವ ದಂಡೆವರೆಗೆ ಹೋಗ್ತವೆ? ಹಂಗಂದ್ರೆ ಏನ್ ಸ್ವಾಮಿ, ಈ ದಂಡೆ ಮಾತ್ರ ಅಲ್ಲ, ಆ ದಂಡೆ ಈ ದಂಡೆ ಎಲ್ಲ ಕಡೆನೂ ಹೋಗ್ತವೆ, ಹರಡ್ಕೊಂಡು ಹೋಗ್ತವೆ ಅಂತ. ಒಂದ್ ಕೆಲಸ ಮಾಡು, ಬೇಗ ಮಾಡು. ಈಗ ಕೆರೆ ದಂಡೆಗೆ ಬರ್ತಾವಲ್ಲ ತೆರೆಗಳು, ನಿನ್ ಕೈ ಇಟ್ಟು ತಡೆಯೋಕೆ ಪ್ರಯತ್ನ ಮಾಡೋದನ್ನು, ಓಡು, ಬೇಗ ಓಡು, ಆ ತೆರೆಗಳು ದಂಡೆಗೆ ಬರಬಾರ್ದು, ನಿಲ್ಸವನು ಹೋಗಿ ಅಂತ. ಅವನು ಯಾಕೆ ಅಂತ ಕೇಳಲಿಲ್ಲ, ಓಡಿ ಹೋಗಿ ಆ ತರಂಗ ಬರ್ತಾ ಇತ್ತಲ್ಲ ನೀರಿನ ತೆರೆಗಳು, ಅಡ್ಡ ಕೈ ಇಟ್ಬಿಟ್ಟ. ತೆರೆಗಳು ನಿಲ್ಲಿಲ್ಲ. ಅದ್ರ ಬದಲು ಇವ್ ನೀರಲ್ಲಿ ಕೈ ಇಟ್ಟಿದ್ರೆ ಮತ್ತಷ್ಟು ತರಂಗಗಳು ಬಂದು ಶುರು ಆಯ್ತು. ನೀರಲ್ಲಿ ಕೈ ಇಟ್ನಲ್ಲ ಇವನು, ಅಲ್ಲಿನ ತರಂಗಗಳು ಶುರು ಆಯ್ತು. ಏನಾಯ್ತು ಅಂತ ಕೂಗಿದ್ರು ಹಿರಿಯರು. ತರಂಗ ನಿಲ್ತಾ ಇಲ್ಲ ಸ್ವಾಮಿ, ಅದಲ್ಲದೆ ನಾನು ಕೈ ಹಾಕಿದ್ರಿಂದ ಹೊಸ ತರಂಗ ಉಟ್ಕೊಂಡ್ಬಿಟ್ಟಿದ್ದಾವೆ ಅಂತ. ಹಾಗಾದ್ರೆ ಬಾಯಿಲಿ ಅಂದ್ರು. ನನ್ನ ಪಕ್ಕ ಕೂತ್ಕೋ. ಅವನ ಹೆಗಲ ಮೇಲೆ ಕೈ ಹಾಕಿ ಮಾತಾಡಿದ್ರು ಹಿರಿಯರು, ನೋಡೋ, ಆ ತರಂಗ ನಿಲ್ಸೋದಕ್ಕೆ ಸಾಧ್ಯ ಆಯ್ತಾ? ಇಲ್ಲ, ನಿಲ್ಸೋಕ್ ಹೋದಾಗ ಮತ್ತಷ್ಟು ತರಂಗಗಳು ಬಂದ್ಬಿಡ್ತು ಅಂತ. ಹಾಗಾದ್ರೆ ಅದು ಕೆಲಸ ಮಾಡ್ಬೇಕಾಯ್ತು. ತರಂಗಗಳು ಬರಲೇಬಾರದು ಅಂತಿದ್ರೆ ಮೊದಲು ಕಲ್ಲನ್ನೇ ಹಾಕಬಾರ್ದಿತ್ತು. ಒಂದು ಸಲ ಕಲ್ಲು ಬಿದ್ದ ಮೇಲೆ ತರಂಗಗಳನ್ನ ನಿಲ್ಸೋದಕ್ಕೆ ಪ್ರಯತ್ನ ಮಾಡಿದಷ್ಟು ಹೆಚ್ಚಾಗ್ತಾ ಹೋಗ್ತವೆ. ಮನುಷ್ಯನ ಮನಸ್ಸು ಹಾಗೆಯಪ್ಪ, ಕೊಳದ ಜಲ ಇದ್ದ ಹಾಗೆ. ಸಮಸ್ಯೆಗಳ ಕಲ್ಲು ಬಿದ್ದಾಗ ತರಂಗಗಳು ಹುಟ್ಟಿ ಮನಸ್ಸನ್ನು ರಾಡಿ ಮಾಡ್ತವೆ, ಕಲಕಿ ಬಿಡ್ತವೆ.
ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗೋದ್ರ ಬದಲು ಹೆಚ್ಚಾಗ್ತವೆ ಆ ತರಂಗಗಳ ಹಾಗೆ. ಅದಕ್ಕೆ ಕಲ್ಲು ಹಾಕೋ ಮೊದಲು, ಅಂದರೆ ಯಾವುದೇ ಕೆಲಸ ಮಾಡುವಾಗ ಸ್ವಲ್ಪ ಆಳವಾಗಿ ಚಿಂತನೆ ಮಾಡಬೇಕು. ಒಂದು ಬಾರಿ ಕೆಲಸ ಪ್ರಾರಂಭ ಆಯಿತೋ, ಹಾಗಾದ್ರೆ ಹೀಗಾಗ್ತಿತ್ತು, ಹೀಗಾದ್ರೆ ಹಾಗಾಗ್ತಿತ್ತು ಅಂತ ಚಿಂತೆ ಮಾಡಿ ಸಮಯ ವ್ಯರ್ಥ ಮಾಡಬಾರ್ದು. ಬರೀ ಚಿಂತೆಯಿಂದ ಸಮಸ್ಯೆಗಳು ಹೆಚ್ಚಾಗ್ತವೆ. ಬಹಳ ಚಂದ ಇದೆ ಸ್ನೇಹಿತರೆ ಇದು. If you think of only problems, you become a part of the problem. You think of solutions, you become a part of the solutions ಅಂತ. ಬರೀ ಸಮಸ್ಯೆಗಳ ಬಗ್ಗೆ ಚಿಂತೆ ಮಾಡ್ತಾ ಇದ್ರೆ ನೀವು ಸಮಸ್ಯೆಗಳ ಭಾಗ ಆಗ್ಬಿಡ್ತೀರಿ. ಪರಿಹಾರಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ನೀವು ಪರಿಹಾರದ ಭಾಗ ಆಗ್ತೀರಿ. ಅದಕ್ಕೆ ಹೇಳ್ತಾರೆ, ಆಗಿ ಹೋದದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಪರಿಹಾರಗಳು ಸಕಾರಾತ್ಮಕವಾಗಿ ಪ್ರಯತ್ನ ಮಾಡ್ಬೇಕಪ್ಪ, ಆಗ ತರಂಗಗಳ ಕಾಟ ಹೆಚ್ಚಾಗಿರಲ್ಲ ಅಲ್ವೇ ಅಂದ್ರು. ಸುಂದರವಾಗಿ ನಕ್ಕರು ಹಿರಿಯರು. ಹುಡುಗನು ನಕ್ಕ, ಪರಿಹಾರ ಉಪಾಯ ತಿಳಿದಿತ್ತವನಿಗೆ. ಮೊದಲು ಕೆಲಸ ಮಾಡುವಾಗ ಚಿಂತೆ ಮಾಡಿ ಮಾಡಬೇಕು. ಕೆಲಸ ಶುರು ಆದ ಮೇಲೆ ಹಂಗಾಗಬಾರ್ದಾಗಿತ್ತು ಅಂತ ಹಿಂದೆ ಚಿಂತೆ ಮಾಡಬಾರ್ದು. ಗಟ್ಟಿ ಮನಸ್ಸು ನಡೆಸ್ಬೇಕದನ್ನ.